ನಮಸ್ತೆ. ಮಾರ್ಚ್ ಒಂದನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಗೆ ಇಡೀ ಬೆಂಗಳೂರು ಮಹಾನಗರ ಬಹಳ ಶಾಂತಿಯಿಂದ ಇತ್ತು. ಆ ಸಂದರ್ಭದಲ್ಲಿ ಕುಂದಲಹಳ್ಳಿಯ Rameshwaram cafe ಯಲ್ಲಿ ಎರಡು ಬಾಂಬ್ಗಳ ಸ್ಫೋಟ ಆಗುತ್ತೆ. ಇಡೀ ಬೆಂಗಳೂರು ಮಹಾನಗರದಲ್ಲಿ ಒಂದು ಭಯಭೀತವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಈ ರೀತಿಯ ಒಂದು ಬೀಭತ್ಸ ಕೃತ್ಯ ಏನೋ ಸುಮಾರು ಒಂಬತ್ತು ಜನ ಗಾಯಗೊಳ್ತಾರೆ ಬಾಂಬ್ ಸ್ಫೋಟದಲ್ಲಿ. ಈ ರೀತಿಯ ಒಂದು ಕೃತ್ಯವನ್ನು ಎಸಗಿದ್ದಾದ್ರೂ ಯಾಕೆ, ಯಾವ ಕಾರಣಕ್ಕೆ ಎನ್ನುವಂತಹ ಪ್ರಶ್ನಾರ್ಥಕ ಚಿಹ್ನೆ ಅವತ್ತು ಬೆಂಗಳೂರು ಮಹಾನಗರದ ಇಡೀ ಜನತೆಯ ಮನಸ್ಸಿನಲ್ಲಿ ಮೂಡ್ತದೆ. ನೋಡಿ, ಈ ಒಂದು ಇತಿಹಾಸದ ಪುಟಗಳನ್ನು ತೆರೀತಾ ಹೋದ್ರೆ ಬೆಂಗಳೂರು ಮಹಾನಗರದಲ್ಲಿ ಇದೇನು ಮೊದಲಲ್ಲ. ಇತಿಹಾಸದ ರಕ್ತಗರ್ಭಿತವಾದಂಥ ಪುಟಗಳನ್ನು ತೆಗೀತಾ ಹೋದ್ರೆ ಹಲವಾರು ಸ್ಫೋಟಗಳು ಬೆಂಗಳೂರಿನಲ್ಲಾಗಿದೆ. ಇದೇ ಎರಡ್ ಸಾವಿರದ ಎಂಟರಲ್ಲಿ ಸರಣಿ ಸ್ಫೋಟಗಳಾಯಿತು. ಒಂಬತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಸರಣಿ ಸ್ಫೋಟಗಳಾದಂಥ ಸಂದರ್ಭದಲ್ಲಿ ಮೂರು ಜನ ತಮ್ಮ ಪ್ರಾಣವನ್ನ ಕಳ್ಕೊಳ್ತಾರೆ, ಹದಿನಾರು ಜನ ಗಾಯಗೊಳ್ತಾರೆ. ಎನ್ ಐ ಎ ಏನು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ, ಆಗಿನ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ಎನ್ ಐ ಎಗೆ ಒಂದು ಕೇಸನ್ನು ಒಪ್ಪಿಸುವಂಥ ಸಂದರ್ಭದಲ್ಲಿ ಭಯಾನಕವಾದಂಥ ರಿಪೋರ್ಟನ್ನು ಎನ್ ಐ ಎ ಕೊಡುತ್ತೆ. ಏನು ಅಂತಂದ್ರೆ ಆ ರಿಪೋರ್ಟ್ ಹೇಳ್ತೋ, ಈ ಒಂದು ಕೃತ್ಯದ ಹಿಂದೆ ಮಾಸ್ಟರ್ ಮೈಂಡ್ ಆಗಿ ರಸೂಲ್ ಖಾನ್ ಮತ್ತು ಮೊಹಮ್ಮದ್ ಸೂಫಿಯಾ ಎನ್ನುವಂತಹ ಲಷ್ಕರ್ ಇ ತೈಬಾ ಸಂಘಟನೆಯ ಪ್ರಮುಖರಿದ್ರು. ಅವರು ಕರಾಚಿಯಲ್ಲಿ ಕುತ್ಕೊಂಡು ಇಲ್ಲಿದ್ದಂಥ ಭಯೋತ್ಪಾದಕರಿಗೆ ಸಂಪೂರ್ಣ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ರು. ಯಾವ ರೀತಿ ಬಾಂಬನ್ನು ತಯಾರು ಮಾಡಬೇಕು, ಯಾವ ಮೆಟೀರಿಯಲ್ಸ್ ಅನ್ನ ಅವರು ಯೂಸ್ ಮಾಡಬೇಕು, ಹೆಂಗೆ ಅದನ್ನ ಮಿಕ್ಸ್ ಮಾಡಿ ಯಾವ ಸ್ಥಳಗಳಲ್ಲಿ ಇಡಬೇಕು ಎನ್ನುವಂತಹ ಸಂಪೂರ್ಣ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ರು ಎನ್ನುವಂತಹ ನಿಬ್ಬೆರಗಾಗುವಂತಹ ಒಂದು ರಿಪೋರ್ಟ್ ಅನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೊಡುತ್ತೆ. ಸಂಪೂರ್ಣವಾಗಿ ಗೊತ್ತಾಗುತ್ತೆ ಲಷ್ಕರ್ ಇ ತೈಬಾ ಸಂಘಟನೆಯ ಸಂಪೂರ್ಣ ಕೈವಾಡ ಎರಡ್ ಸಾವಿರದ ಎಂಟರ ಸರಣಿ ಬಾಂಬ್ ಸ್ಫೋಟಗಳ ಹಿಂದೆ ಇತ್ತು ಅನ್ನುವಂಥದ್ದು. ಅದೇ ರೀತಿ ಎರಡ್ ಸಾವಿರದ ಹತ್ತರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನ ಆಚೆ ಮೂರು ಬಾಂಬ್ಗಳ ಸ್ಫೋಟ ಆಗುತ್ತೆ. ಆದಂಥ ಸಂದರ್ಭದಲ್ಲಿ ಸುಮಾರು ಹದಿನಾರು ಜನ ಗಾಯಗೊಳ್ತಾರೆ. ಆಗ I P L match ನಡೀತಾ ಇರುತ್ತೆ. ಬೆಂಗಳೂರಿನಿಂದ ಮುಂಬೈಗೆ I P L ಮ್ಯಾಚನ್ನು ಶಿಫ್ಟ್ ಮಾಡುವಂಥ ಒಂದು ಸಂದರ್ಭ ಕೂಡ ಒದಗಿ ಬರುತ್ತೆ. ಆಗ ಕೂಡ ಇಂಟೆಲಿಜೆನ್ಸ್ ಬ್ಯೂರೋ ಒಂದು ಸರ್ಟಿಫಿಕೇಟ್, ಒಂದು ರಿಪೋರ್ಟ್ ಅನ್ನು ಕೊಡುತ್ತೆ. ಏನು ಅಂತಂದ್ರೆ ಈ ಒಂದು ಘಟನೆಯ ಹಿಂದೆ ಇಂಡಿಯನ್ ಮುಜಾಹಿದೀನ್ನ ಕರ್ನಾಟಕದವರೇ ಆಗಿದ್ದಂತಹ ಯಾಸಿನ್ ಭಟ್ಕಲ್ ಮತ್ತು ರಿಯಾಜ್ ಭಟ್ಕಲ್ ಅವರ ಕೈವಾಡ ಇತ್ತು, ಈ ಸಂಘಟನೆಯ ಕುಮ್ಮಕ್ಕಿತ್ತು, ಅವರನ್ನ ಟ್ರೈನ್ ಮಾಡ್ತಾ ಇದ್ರು. ಮತ್ತು ಈ ಒಂದು ಸ್ಫೋಟದ ಮಾಸ್ಟರ್ ಮೈಂಡ್ ಆಗಿದ್ದಂಥದ್ದು ಪೀಪಲ್ ಡೆಮಾಕ್ರೆಟಿಕ್ ಪಾರ್ಟಿಯ ಚೇರ್ಮನ್ ಆಗಿದ್ದಂತಹ ಅಬ್ದುಲ್ ನಜೀರ್ ಮದನಿ ಅಂತ ಎಲ್ಲರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಂತರದ ದಿನಮಾನಗಳಲ್ಲಿ ಮದನಿ ಕೂಡ ಒಪ್ಕೊಳ್ಳುತ್ತಾನೆ, ಈ ಒಂದು ಸ್ಫೋಟಕ್ಕೆ ನಾನೇ ಕಾರಣಕರ್ತ ಅಂತ. ಅಂದ್ರೆ ಎಷ್ಟು ಈ ರೀತಿಯ ಸ್ಫೋಟಗಳನ್ನ ಮಾಡುವುದರ ಮುಖಾಂತರ ಆ ಒಂದು ಮಹಾನಗರ, ಏನು ಬೆಂಗಳೂರು ಒಂದು ಮಹಾನಗರ ಅಂತ ಹೇಳ್ತೀವಿ, ಒಂದು ಮೆಟ್ರೋಪಾಲಿಟನ್ ಸಿಟಿ ಅಂತ ಹೇಳ್ತೀವಿ, ಆ ಶಾಂತಿ ಮತ್ತು ಸಮಗ್ರತೆಯನ್ನ ಹಾಳು ಮಾಡ್ಬೇಕು ಎನ್ನುವಂತಹ ಸ್ಪಷ್ಟ ಸಂಕಲ್ಪ ಇಟ್ಕೊಂಡು ಈ ಸ್ಫೋಟಗಳನ್ನ ಮಾಡಿದಂಥದ್ದು. ಅದೇ ರೀತಿ ಎರಡ್ ಸಾವಿರದ ಹದಿಮೂರರಲ್ಲಿ ಏನು ಬಿಜೆಪಿ ಆಫೀಸ್ನ ಆಚೆಗಡೆ ಕಾಡು ಮಲ್ಲೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಆದಂತ ಏನು ಸ್ಫೋಟ ಆಯಿತು, ಆ ಸಂದರ್ಭದಲ್ಲಿಯೂ ಕೂಡ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದಂತ ಸಂದರ್ಭದಲ್ಲಿ ಒಂದು ರಿಪೋರ್ಟ್ ಸಿಗುತ್ತೆ. ಏನು ಅಂತಂದ್ರೆ ಅಲ್ ಹುಮಾ ಎನ್ನುವಂಥ ಭಯೋತ್ಪಾದಕ ಸಂಘಟನೆಯ ಕೈವಾಡ ಇತ್ತು. ಪೀರ್ ಮೊಹಿದ್ದೀನ್, ಬಶೀರ್ ಮತ್ತು ಕಿಚನ್ ಬುಖಾರಿ ಎನ್ನುವಂತಹ ಮೂರು ಜನ ಸಿಕ್ಕಾಕೊಳ್ತಾರೆ. ಅವರು ಎಲ್ ಕೆ ಅಡ್ವಾಣಿ, ತಮಿಳುನಾಡಿನಲ್ಲಿ ಎಲ್ ಕೆ ಅಡ್ವಾಣಿ ಅವರ ಬಿಜೆಪಿಯ ಒಂದು ಕಾರ್ಯಕ್ರಮ ಆದಂತಹ ಸಂದರ್ಭದಲ್ಲಿ ಅಲ್ಲೂ ಕೂಡ ಬ್ಲಾಸ್ಟ್ ಅನ್ನ ಮಾಡಿದ್ರು. ಕೊಯಂಬತ್ತೂರು ಬ್ಲಾಸ್ಟ್ ಹಿಂದೆ ಕೂಡ ಅವ್ರ ಕೈವಾಡ ಇತ್ತು ಎನ್ನುವಂತಹ ಸ್ಪಷ್ಟವಾದಂತಹ ಮಾಹಿತಿ ಸಿಕ್ಕಿ ಅವರನ್ನ ಅರೆಸ್ಟ್ ಮಾಡುವಂಥದ್ದು ಕೂಡ ಆಗುತ್ತೆ. ಮುಂದಿನ ದಿನಮಾನಗಳಲ್ಲಿ ಅವರು ಕೂಡ ಒಪ್ಕೊಳ್ತಾರೆ, ನಾವೇ ಇದರಿಂದ ಇದ್ದಂಥದ್ದು ಅಂತ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೂಡ ಚರ್ಚ್ ಸ್ಟ್ರೀಟ್ ಅಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಒಂದು ಹೆಣ್ಣು ಮಗುವಿನ ಹತ್ಯೆ ಆಗುತ್ತೆ. ಆದಂತ ಸಂದರ್ಭದಲ್ಲಿ ರಫೀಕ್ ಜಾವೇದ್ ಎನ್ನುವಂಥ ಒಬ್ಬ ಭಯೋತ್ಪಾದಕ ಸಿಕ್ಕಾಕೊಂಡು ತನ್ನ ತಪ್ಪನ್ನ ಒಪ್ಕೊಳ್ತಾನೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕೂಡ ಇದೇ ರೀತಿಯ ಒಂದು ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಅದೇ ಚರ್ಚ್ ಸ್ಟ್ರೀಟ್ ನಲ್ಲಿ ಒಂದು ಹೆಣ್ಣು ಮಗುವಿನ ಪ್ರಾಣ ಕಳ್ಕೋಬೇಕಾದಂತಹ ಒಂದು ಪರಿಸ್ಥಿತಿ ಉದ್ಭವ ಆಗುತ್ತೆ. ಸೊ ಈ ಎಲ್ಲಾ ಹತ್ಯೆಗಳನ್ನ ನೋಡಿದಾಗ ನಮಗೆ ಸ್ಪಷ್ಟವಾದಂತಹ ಒಂದು ಚಿತ್ರಣ ಸಿಗುತ್ತೆ. ಏನು ಅಂತಂದ್ರೆ, ಈ ಎಲ್ಲಾ ಬಾಂಬ್ ಸ್ಫೋಟಗಳ ಹಿಂದೆ ಬಹಳ ಸ್ಪಷ್ಟವಾಗಿ ಭಯೋತ್ಪಾದಕ ಸಂಘಟನೆ ಮತ್ತು ಭಯೋತ್ಪಾದಕ ಸಂಘಟನೆಯಲ್ಲಿ ಪ್ರಮುಖ ಸ್ಥಾನಮಾನಗಳಲ್ಲಿ ಇರ್ತಕ್ಕಂಥವರ ಕೈವಾಡ ಇತ್ತು. ಮತ್ತು ವಿಪರ್ಯಾಸದ ಸಂಗತಿ ಏನಂತಂದ್ರೆ, ಕರ್ನಾಟಕದಲ್ಲೇ ಇದ್ದು ಕರ್ನಾಟಕದ ಅನ್ನವನ್ನು ತಿಂದು ಕರ್ನಾಟಕದ ಗಾಳಿಯನ್ನ ಸೇವನೆ ಮಾಡಿ ಎಲ್ಲಾ ರೀತಿಯ ಸವಲತ್ತುಗಳನ್ನ ಪಡ್ಕೊಂಡು ಅದೇ ಕರ್ನಾಟಕದ ಮೇಲೆ ಬಾಂಬ್ ಹಾಕುವಂತಹ ಕೆಲಸ ಮಾಡಿದ್ರು. ವಿಶೇಷವಾಗಿ ಬೆಂಗಳೂರನ್ನ ಟಾರ್ಗೆಟ್ ಮಾಡಿಕೊಂಡು ಅವರು ಬಾಂಬ್ ಸ್ಫೋಟಗಳನ್ನ ಮಾಡುವಂಥದ್ದು ಎರಡ್ ಸಾವಿರದ ಎಂಟರಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಹಾಗಾಗಿ ನಮಗೆ ಈ Rameshwaram cafe ಯ ಒಂದು ಬಾಂಬ್ ಸ್ಫೋಟದ ಪ್ರಕರಣವನ್ನ ನೋಡಿದಾಗ ಕಾಡುವಂತಹ ಪ್ರಶ್ನೆ ಏನು ಅಂತಂದ್ರೆ, ಈ ಹಿಂದೆ ಐದು ಪ್ರಕರಣಗಳ ಹಿಂದೆ ಭಯೋತ್ಪಾದಕರಿದ್ರು, ಬಹಳ ಸ್ಪಷ್ಟವಾಗಿ ಅವರ ಕೈವಾಡ ಇತ್ತು. ಸೊ ಹಾಗಾಗಿ ನಮಗೆಲ್ಲೋ ಒಂದು ಕಡೆ ಒಂದು ವಾಸನೆ ಬರ್ತಾ ಇದೆ, ಏನು ಅಂತಂದ್ರೆ ಈ ಪ್ರಕರಣದಲ್ಲೂ ಭಯೋತ್ಪಾದಕರ ಕೈವಾಡ ಇದೆಯಾ? ಈಗಾಗಲೇ ವರದಿ ನಡೆಸ್ತಾ ಇದ್ದಾರೆ ಪೊಲೀಸರು, ಯಾವುದೋ ಒಂದು ನಿಷೇಧಿತ ಸಂಘಟನೆಯ ಕೈವಾಡ ಇದೆ ಎನ್ನುವ ಕಾರಣಕ್ಕೆ ಹುಬ್ಬಳ್ಳಿಯಲ್ಲಿ ನಾಲ್ಕು ಜನರನ್ನ ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಟ್ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ವಿಶೇಷವಾಗಿ ಕರ್ನಾಟಕ ಅಂತ ಮಾತಾಡಿದಾಗ ಬೆಂಗಳೂರು ಅನ್ನುವಂಥದ್ದು ಒಂದು metropolitan city, I T hub ಅಂತ ಕರಿತೀವಿ, ಗಾರ್ಡನ್ ಸಿಟಿ ಅಂತ ಹೇಳ್ತೀವಿ, ಸಿಲಿಕಾನ್ ಸಿಟಿ ಅಂತ ಹೇಳ್ತೀವಿ. ಆ ಮಹಾನಗರವನ್ನ ಟಾರ್ಗೆಟ್ ಮಾಡಿ ಬಾಂಬ್ಗಳನ್ನ ಸ್ಫೋಟಿಸಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನ್ ಕುವೆಂಪು ಹೇಳ್ತಾ ಇದ್ರು, ಅಲ್ಲಲ್ಲಿ ಬಾಂಬ್ಗಳ ಸ್ಫೋಟ ಎನ್ನುವಂಥ ಮಾತುಗಳು ಇವತ್ತು ಸಮಾಜದಲ್ಲಿ ಕೇಳಿ ಬರ್ತಾ ಇದೆ. ಆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಹಾಳು ಮಾಡಬೇಕು, ಅಮಾಯಕ ನಾಗರಿಕರಿಗೆ ತೊಂದರೆ ಕೊಡಬೇಕು, ವೃದ್ಧರು ಮಕ್ಕಳು ಎನ್ನುವ ಯಾವುದೇ ರೀತಿಯ ಭೇದ ಭಾವವನ್ನು ಮಾಡದೆ ಬಾಂಬ್ಗಳನ್ನ ಸ್ಫೋಟಿಸುವುದರ ಮುಖಾಂತರ ಆ ಒಂದು ವ್ಯವಸ್ಥೆಯನ್ನ ಹಾಳು ಮಾಡಬೇಕೆನ್ನುವಂತಹ ಸ್ಪಷ್ಟವಾದಂಥ ಚಿತ್ರಣ ಇವರದ್ದು. ಸೊ ಹಾಗಾಗಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು ಅಂತಂದ್ರೆ, ಯಾವುದೇ ಈ ರೀತಿಯ ಘಟನೆ ಆದ್ರೆ ಅಲ್ಲಿ ಏನಾಗಿದೆ ಎನ್ನುವಂತಹ ಸ್ಪಷ್ಟವಾದಂಥ ಮಾಹಿತಿ ನಿಮಗಿರ್ಬೇಕು. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ ಅಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಇಂದ ಸ್ಫೋಟ ಆಗಿದೆ, ಯಾವುದೋ ಬಿಸ್ನೆಸ್ ನ ರೈವಲ್ರಿಯಿಂದ ಆ ಸ್ಫೋಟ ಆಗಿದೆ ಅಂತ. ಸೊ ಹಾಗಾಗಿ ಸತ್ಯ ಹೊರಬರಬೇಕು ಅಂತಂದ್ರೆ ಸರ್ಕಾರಗಳು ಮತ್ತು ಪಕ್ಷಗಳು ಧರ್ಮದ ಹೋಲೈಕೆಯನ್ನ ಬಿಡಬೇಕು, ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನ ಬಿಡಬೇಕು, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನ ಬಿಡಬೇಕು. ಇವೆಲ್ಲವನ್ನ ಬಿಟ್ಟು ನಿಷ್ಪಕ್ಷಪಾತವಾಗಿ, ನಿಷ್ಕಳಂಕವಾಗಿ ಮತ್ತು ನಿಷ್ಕಲ್ಮಶವಾಗಿ ತನಿಖೆಯನ್ನ ನಡೆಸಿದಾಗ ಮಾತ್ರ ಸತ್ಯ ಹೊರಬರಲಿಕ್ಕೆ ಸಾಧ್ಯ. ಯಾವ ಸಂಘಟನೆ ಇದರ ಹಿಂದೆ ಇದೆ, ಇದನ್ನ ಮಾಡಲಿಕ್ಕೆ ಕಾರಣ ಏನು, ಯಾವ ವಿಚಾರಕ್ಕೋಸ್ಕರ ಮಾಡಿದ್ರು ಎನ್ನುವಂತಹ ಸ್ಪಷ್ಟವಾದಂಥ ಮಾಹಿತಿ ನಮಗೆ ಸಿಗ್ತಾ ಹೋಗ್ತದೆ.
ಯಾರೇ ಸಿಕ್ಕಾಕೊಂಡ್ರು ಕೂಡ ಕೇವಲ ಸೆರೆಮನೆಗೆ ಕಟ್ಟುವಂತ ಕೆಲಸ ಅಲ್ಲ, ಅವರನ್ನ ನೇಣಿಗೇರಿಸುವಂತಹ ಕೆಲಸ ಅಥವಾ ಜೀವಾವಧಿ ಶಿಕ್ಷೆಯನ್ನು ಒದಗಿಸಬೇಕು. ಆಗ ಮಾತ್ರ ಈ ರೀತಿಯ ಭಯೋತ್ಪಾದಕ ಏನ್ ಚಟುವಟಿಕೆಗಳಿದೆ ಅಥವಾ ಈ ರೀತಿಯ ಘಟನೆಗಳು ಇನ್ನು ಮುಂದೆ ಬೆಂಗಳೂರು ಎನ್ನುವಂತಹ ಒಂದು ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಮರುಕಳಿಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಧನ್ಯವಾದ.